ನಮಸ್ತೆ ಪ್ರೀತಿಯ ಕನ್ನಡಿಗರಿಗೆ, Ritesh Kannadiga ಕಿಚನ್ಸ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮದುವೆ ಮನೆಯಲ್ಲಿ ಮಾಡುವಂತಹ ಪನ್ನೀರ್ ಸ್ಟಾರ್ಟರ್ಸ್ನ ತೋರಿಸ್ತಾ ಇದ್ದೇನೆ. ಇದು ಟೀ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸು. ನಾನು ಮಾಡೋ ರೀತಿ ಒಂದು ಬಾರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ಸಂಜೆ ಹೊತ್ತು ಸವಿಬಹುದು. ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ತಾ ಇದ್ದೇನೆ ನೋಡಿ. ನಾನು ಇಲ್ಲಿ ಒಂದು ಪನ್ನೀರ್ ಪ್ಯಾಕೆಟ್ ತೊಗೊತಾ ಇದ್ದೀನಿ. ಇದು 500 ಗ್ರಾಮ್ ಪನ್ನೀರ್ ಪ್ಯಾಕೆಟು. ಇದು ಒಂದು 5 ಜನಕ್ಕೆ ಸರ್ವ್ ಮಾಡ್ಬೋದು. ನೋಡಿ, ನಾನು ಇದನ್ನು ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊತಾ ಇದ್ದೇನೆ. ನಿಮಗೆ ಬೇಕಾದರೆ ಪೀಸಸ್ನ ಇನ್ನೂ ಉದ್ದಕ್ಕಾದರೂ ಮಾಡ್ಕೋಬೋದು, ಇಲ್ಲ ತುಂಡಕ್ಕಾದರೂ ಮಾಡ್ಕೋಬೋದು. ನಾನು ಈ ರೀತಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಒಂದು ಒಳ್ಳೆ ಕೋಟಿಂಗ್ ಕೊಡೋಣ. ನೋಡಿ, ನಾನು ಎಲ್ಲ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಕಟ್ ಮಾಡಿರೋಂತಹ ಪನ್ನೀರ್ನೆಲ್ಲ. ಕಟ್ ಮಾಡಿರುವಂತಹ ಪನ್ನೀರ್ನೆಲ್ಲ ಒಂದು ಬೌಲ್ಗೆ ಹಾಕೊಂಡ್ಮೇಲೆ ನಾವು ಇದಕ್ಕೆ ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ 2 ಸ್ಪೂನು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೇನೆ. ಕಡಲೆ ಹಿಟ್ಟಾದ ನಂತರ ನಾನು ಇಲ್ಲಿ ಒಂದು 4 ಸ್ಪೂನು ಕಾರ್ನ್ಫ್ಲೋರ್ನ ಸೇರಿಸ್ಕೊತಾ ಇದ್ದೇನೆ. ನೋಡಿ, ಈ ರೀತಿ 4 ಸ್ಪೂನು ಕಾರ್ನ್ಫ್ಲೋರ್ನ ಸೇರಿಸ್ಕೊತಾ ಇದ್ದೇನೆ. ಇದಾದ ನಂತರ ಪನ್ನೀರ್ಗೆ ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸೇರಿಸ್ತಾ ಇದ್ದೇನೆ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಅರ್ಧ ಸ್ಪೂನು ಸೇರಿಸ್ಕೋಬೋದು. ಇಷ್ಟು ಖಾರ ನಮಗೆ ಸಾಕು. ನಂತರ ಧನಿಯಾ ಪುಡಿ ಸೇರಿಸ್ತಾ ಇದ್ದೇನೆ. ನೋಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಸೇರಿಸ್ತಾ ಇದ್ದೇನೆ. ಸಾಕು ಇಷ್ಟು ಇದಕ್ಕೆ. ಇದಾದ ನಂತರ ನಾನು 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ ನಂತರ ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ ಸೇರಿಸ್ಕೊತಾ ಇದ್ದೇನೆ. ಅರ್ಶಿನದ ಪುಡಿ ಆದ ನಂತರ ಸ್ವಲ್ಪ ಕಸ್ತೂರಿ ಮೇಥಿನೂ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಸೇರಿಸ್ಕೋಬೇಡಿ, ಸ್ವಲ್ಪ ಸೇರಿಸ್ಕೊಳ್ಳಿ, ಯಾಕಂದರೆ ಅದು ಕಹಿ ಕಹಿ ಆಗುತ್ತೆ. ಆದ್ದರಿಂದ ಇವಾಗ ಇವೆಲ್ಲ ಸೇರಿಸಿದ ನಂತರ ನಾನು ನೀಟಾಗಿ ಕಳಿಸ್ಕೊತಾ ಇದ್ದೀನಿ. ನೀರು ಹಾಕಬೇಡಿ, ಹಾಗೆ ಒಂದು ಸಾರಿ ನೀಟಾಗಿ ಕಳಿಸ್ಕೊಳ್ಳಿ. ಬೇಕು ಅಂದರೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಳಿಸ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ. ನಂತರ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ರೆಡಿಯಾದಂತಹ ಪನ್ನೀರನ್ನ ಈ ರೀತಿ ರವೆ ತೊಗೊಂಡು ನೀಟಾಗಿ ಒಂದು ಸಾರಿ ಕೋಟ್ ಮಾಡಿಕೊಂಡು ಬಿಸಿ ಎಣ್ಣೆ ಒಳಗೆ ಈ ರೀತಿ ನಿಧಾನವಾಗಿ ಬಿಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮಸಾಲೆ ಪನ್ನೀರಿಂದ ಬೇರೆ ಆಗಲ್ಲ. ಆದ್ದರಿಂದ ಈ ರೀತಿ ರವೆಯಲ್ಲಿ ಅಜ್ಜಿ ಬಿಟ್ಕೋಬೇಕಾಗತ್ತೆ, ಮತ್ತು ಕ್ರಿಸ್ಪಿಯಾಗೂ ಬರುತ್ತೆ. ಈ ರೀತಿ ಎಲ್ಲ ಪನ್ನೀರನ್ನು ರವೆಯಲ್ಲಿ ಕೋಟ್ ಮಾಡ್ಕೊಂಡು ಕೋಟ್ ಮಾಡಿಕೊಂಡು ಬಿಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಇಲ್ಲಿ ರವೆ, ಮಾಮೂಲಿ ರವೆ ತೊಗೊಂಡಿದ್ದೀನಿ. ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವೆ ತೊಗೊಂಡು ಕೋಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಿಧಾನವಾಗಿ ಬೇಯಲಿ, ತಿರುಗ್ಸಕ್ಕೆ ಹೋಗಬೇಡಿ. ನೀಟಾಗಿ ಒಂದು ಸಾರಿ ಬೇಯ್ದ ಮೇಲೆ ಪನ್ನೀರ್ನೆಲ್ಲ ನಿಧಾನವಾಗಿ ಇನ್ನೊಂದು ಕಡೆ ಫ್ರೈ ಮಾಡ್ಕೊಳ್ಳಿ. ನಾಲ್ಕು ಕಡೆ ನಿಧಾನವಾಗಿ ಫ್ರೈ ಮಾಡಿಕೊಂಡು ಒಂದು ಸರ್ವಿಂಗ್ ಪ್ಲೇಟ್ಗೆ ಎತ್ಕೊಳ್ಳಿ. ನೋಡಿ, paneer starters ರೆಡಿಯಾಗಿದೆ. ಇದು ಮದುವೆ ಮನೆಯಲ್ಲೆಲ್ಲ ಕೊಡೋ ರೀತಿಯೇ ಇರುತ್ತೆ. ಈ ರೀತಿ ಒಂದ್ಸಾರಿ ಮಾಡಿ ನೋಡಿ. ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗೋದಿಲ್ಲ, ಒಂದು ಕಾಲು ಗಂಟೆ ಆದರೆ ಸಾಕು. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಒಂದ್ಸಾರಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ ಗೆಳೆಯರೇ.